ಇದು ವಂದಿತಾ ಪುನೀತ್ ರಾಜ್ಕುಮಾರ್ ಅವರನ್ನು ಭೇಟಿ ಮಾಡಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅಂತಾನೆ ಕೂಡ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವ್ರನ್ನ ವಂದಿತಾ ಪುನೀತ್ ಅವರು ಯಾವಾಗಲೂ ಬಿಗ್ ಬಾಸ್ನಲ್ಲಿ ನೋಡ್ತಾ ಇದ್ರಂತೆ. ಇನ್ನು ಅದರ ದೊಡ್ಡದಂತ ಅವರು ಕೂಡ ತುಂಬ ಸಂತೋಷ ಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ವಂದಿತಾ ಪುನೀತ್ ಅವರು ಡ್ರೋನ್ ಪ್ರತಾಪ್ ಅವರನ್ನು ಮನೆಗೆ ಊಟಕ್ಕೆ ಕರೆಸಿದ್ದಾರೆ. ಇನ್ನು ಮನೆಗೆ ಬಂದಂಥ ಡ್ರೋನ್ ಪ್ರತಾಪ್ ಊಟನೂ ಕೂಡ ಮಾಡಿದ್ದಾರೆ. ಹಾಗೆ ತಂಗಿ ವಂದಿತಾ ಅವ್ರನ್ನ ನೋಡಿ ತುಂಬಾ ಸಂತೋಷ ಕೂಡ ಪಟ್ಟಿದ್ದಾರೆ. ನಮ್ಮಲ್ಲಿ ನಮ್ಮನೆ ತಂಗಿ ಹಿಂಗಿದ್ದಾರೆ, ಹಂಗೆ ಇದ್ದೀರಾ ತಾಯಿ ನೀವು ಕೂಡ ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮನ್ನು ನೋಡಿದಂಥ ನನಗೆ ನಿಜಕ್ಕೂ ನನ್ನ ಪುನೀತ್ ರಾಜ್ಕುಮಾರ್ ಅವ್ರನ್ನ ಯಾವತ್ತೂ ಕೂಡ ನಾನು ನೇರವಾಗಿ ಅಣ್ಣನ ಭೇಟಿ ಮಾಡಿಲ್ಲ. ಆದರೆ ಪುನೀತ್ ಅಣ್ಣನ ನೋಡಿದಷ್ಟೇ ನಿಮಗೆ ಸಣ್ಣ ನಮ್ಮನ್ನು ನೋಡ್ದಂಗೆ ಆಗ್ತದೆ, ತುಂಬಾ ಸಂತೋಷ ಆಗ್ತದೆ ತಾಯಿ ಅಂತ ಹೇಳಿ ವಂದಿತಾ ಪುನೀತ್ ಅವ್ರನ್ನ ತುಂಬ ಆತ್ಮೀಯವಾಗಿ ಮಾತಾಡಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನಮ್ಮಲ್ಲಿ ವಿಶೇಷವಾದ ಅಡುಗೆಯನ್ನು ಮಾಡಿಸಿದ್ದೀವಿ, ಊಟ ಮಾಡ್ಕೊಂಡು ಹೋಗಬೇಕು ಅಂತ ಸಹ ವಂದಿತಾ ಅವರು ಹೇಳಿದ್ದಾರೆ. ಅದರಂತೆ ಮನೆಯಲ್ಲಿ ನಾಟಿ ಕೋಳಿ ಬಸ್ಸಾರು ಕೂಡ ಮಾಡಿಸಿದ್ದಾರೆ. ಹೌದು, ಹಳ್ಳ ಹಳ್ಳಿ ಶೈಲಿಯಲ್ಲೇ ಮಾಡಿಸಿದ್ದಾರೆ ವಂದಿತಾ ಪುನೀತ್ ಅವರು. ಅದರಂತೆ ಸದ್ಯ ಬಂದು ಊಟನೂ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಅಶ್ವಿನಿ ಪುನೀತ್ ಅವರನ್ನು ಕೂಡ ಭೇಟಿ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಸದ್ಯ ಮೇಡಮ್ ಅವರು ಪಿ ಆರ್ ಕೆ ಪ್ರೊಡಕ್ಷನ್ಸ್ ಅಡಿಯಲ್ಲಿ ನಡೀತಿರುವಂಥ ಕೆಲವೊಂದು ಚಿತ್ರಗಳ ನಿರ್ಮಾಣ ಕೂಡ ಮಾಡ್ತಿದ್ದಾರೆ. ಆ ಬ್ಯುಸಿಯಲ್ಲಿ ಸದ್ಯ ಹೊರಗೆ ಹೋಗಿದ್ದಾರಂತೆ. ಅದರಿಂದ ಸದ್ಯ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಸಿಕ್ಕಿಲ್ಲ ಅಂತ ಕೂಡ ಹೇಳಲಾಗುತ್ತೆ. ಏನೇ ಇರಲಿ, ಇವರ ಬಾಂಧವ್ಯ ಹೀಗೆ ಮುಂದುವರಿಯಲಿ.